ಹಾಯ್, ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ. ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಿಮ್ದು ಯಾವ ಊರು, ನಿಮ್ಮ ಹೆಸರೇನು, ಎಲ್ಲಿಂದ ನನ್ನ ವಿಡಿಯೋ ನೋಡ್ತಿದ್ದೀರಾ ಕಮೆಂಟ್ ಮಾಡಿ, ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ ಅಂತ. ಹಾಗೇನೆ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಅದಕ್ಕೆ ನಿಮ್ಮೆಲ್ರಿಗೂ ಹಾಯ್ ಹೇಳೋಗೋಣ ಅಂತ ಬಂದೆ. ಮೊದಲನೇದಾಗಿ ಮಾನಸ ಗೌಡ ಅವರು ಚಿಕ್ಕಮಂಗ್ಳೂರಿಂದ. ಹಾಯ್ ಮಾನಸ ಗೌಡ ಅವರೇ, ಹೇಗಿದ್ದೀರಾ? ನಿಮಗೆ ತುಂಬ ತುಂಬ thanks, ಸ್ಟಾರ್ಟಿಂಗಿಂದನೂ ನಾನು ವಿಡಿಯೋ ನೋಡ್ತಿದ್ದೀನಿ ಅಂತ ಹೇಳಿದ್ದೀರಾ, ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ಹಾಗೇನೇ ನಿಮ್ಮ ಹಸ್ಬೆಂಡ್ ಮಂಜೇಶ್ ಅವ್ರಿಗೂ ಹಾಯ್. ಹಾಯ್ ಮಂಜೇಶ್ ಅವರೇ, ಹೇಗಿದ್ದೀರಾ? ಯಾಕೆ ನಿಮ್ಮ ವೈಫ್ಗೆ ಬೈತೀರಂತೆ, ಚಿಕ್ಕೋರ್ ಥರ ಈ ಥರ ವೀಡಿಯೋಸ್ ನೋಡ್ತಿದ್ಯಲ್ಲ ಅಂತ? ಅವ್ರಿಗೆ ಇಂಟ್ರೆಸ್ಟ್ ಇದೆ ನೋಡಲಿ ಬಿಡಿ, ಇನ್ಮೇಲೆ ಬೈಯಕ್ಕೆಲ್ಲ ಹೋಗಬೇಡಿ. ಅವ್ರ ವೀಡಿಯೋಸ್ ನೋಡ್ತಿರೋದು ನಂಗೆ ತುಂಬ ಖುಷಿ ಇದೆ. ಮಾನಸ್ ಅವರೇ, ನೀವು ಕಮೆಂಟ್ ಮಾಡಿ ತುಂಬ ಖುಷಿ ಆಯ್ತು ನನಗೆ. ನಿಮ್ಮ ಹಸ್ಬೆಂಡ್ಗೆ ಹೇಳಿದ್ದೀನಿ ಬಿಡಿ ಬೈಬೇಡಿ ಅಂತ, ಇನ್ಮೇಲೆ ಬೈಯಲ್ಲ ಅನ್ಸುತ್ತೆ, ಹೌದಲ್ವಾ ಮಂಜೇಶ್ ಅವರೇ? ನಿಮ್ಮಿಬ್ರಿಗೂ ಒಳ್ಳೇದಾಗಲಿ. ಓಕೆ, ನೆಕ್ಸ್ಟು ಅವ್ರ I D Harish Harish ಅಂತ ಇದೆ. ಹಾಯ್ ಹರ್ಷಿತಾ, ಪ್ರಜ್ವಲ್, ಮಕ್ಕಳ ಹೆಸರು ಗಣೇಶ್, ತೇಜಸ್. ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನನ್ನ ಕಡೆಯಿಂದ ಹರ್ಷಿತಾ, ಪ್ರಜ್ವಲ್, ಗಣೇಶ್, ತೇಜಸ್ ಅವ್ರಿಗೆ big hi, thank you so much. ಮತ್ತು ಪ್ರತಿಭಾ ಅವರು ಚಿತ್ರದುರ್ಗದಿಂದ. ಹಾಯ್ ಪ್ರತಿಭಾ ಅವರೇ, ಹೇಗಿದ್ದೀರಾ? Thank you, ಚಿತ್ರದುರ್ಗದಿಂದ ನೀವು ವೀಡಿಯೋಸ್ ನೋಡ್ತಿರೋದು. Thank you ಪ್ರತಿಭಾ ಅವರೇ. ಮತ್ತು ನೆಕ್ಸ್ಟು ಗೀತಾ ಅವರು ಪುತ್ತೂರಿಂದ. ಹಾಯ್ ಗೀತಾ ಅವರೇ, ನನ್ನ ಚಾನಲಲ್ಲಿ ಒಂದು ಕ್ಯಾರೆಕ್ಟರ್ಗೆ ನಿಮ್ಮ ಹೆಸರಿದೆ ಗೀತಾ ಅಂತ, ನೋಡಿದ್ದೀರಾ ಅಂತ ಅನ್ಕೋತೀನಿ. Thank you, ನೀವು ಪುತ್ತೂರಿಂದ ನನ್ನ ವೀಡಿಯೋಸ್ ನೋಡ್ತಿರೋದಕ್ಕೆ. ನೆಕ್ಸ್ಟು ರುಕ್ಮಿಣಿ ಕೊಳ್ಳೆಗಾಲದವರು. ಹಾಯ್ ರುಕ್ಮಿಣಿ ಅವರೇ, ಹೇಗಿದ್ದೀರಾ? ನೀವು ನನ್ನ ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಮಾಡ್ತಿರ್ತೀರಾ, ತುಂಬ ಖುಷಿ ಆಯಿತು. Thank you so much. ಮತ್ತು ಬೆಂಗಳೂರಿಂದ ಸವಿತಾ ಅವರು. ಹಾಯ್ ಸವಿತಾ ಅವರೇ, ಚೆನ್ನಾಗಿದ್ದೀರಾ? Thank you Savita ಅವರೇ, ಬೆಂಗಳೂರಿಂದ ನನ್ನ ವೀಡಿಯೋಸ್ನ ನೋಡ್ತಿರೋದಕ್ಕೆ. ಮತ್ತು ಇನ್ನೊಬ್ಬರು ಬೆಂಗಳೂರವರು ರಕ್ಷಾ ಅಂತ. ಹಾಯ್ ರಕ್ಷಾ, ಚೆನ್ನಾಗಿದ್ದೀರಾ? Thank you ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಮತ್ತು ದಾವಣಗೆರೆಯಿಂದ Jyothi and Rakesh. Hi Jyothi and Rakesh, ಹೇಗಿದ್ದೀರಾ? ನಿಮ್ಮ ಬರ್ತಡೇ ಹೇಗಾಯಿತು? Thank you ನನ್ನ ವಿಶ್ ಕೇಳೋದಕ್ಕೆ. ಮತ್ತು ಇನ್ನೊಬ್ರು ಇವ್ರದೊಂಥರ ಸ್ಪೆಷಲ್ ವಿಶ್ ರಿಕ್ವೆಸ್ಟ್. ಹಾಯ್ ಮೇಘನಾ ಅವರೇ, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ನಿಮ್ಮ ಮದುವೆ ಫಿಕ್ಸ್ ಆಗಿದ್ದಕ್ಕೆ. ಮತ್ತು ನಿಮ್ಮ ಹುಡ್ಗನ್ಗೂ ಹಾಯ್. ಹಾಯ್ ನಾಗರಾಜ್ ಅವರೇ, ಹೇಗಿದ್ದೀರಾ? ನಿಮ್ಮಿಬ್ರು ಪ್ರೀತಿ ಹತ್ತು ವರ್ಷದ್ದು ಅಂತ ಕೇಳಿ ತುಂಬ ಖುಷಿ ಆಯಿತು. ತುಂಬ ಕಷ್ಟಪಟ್ಟಿದ್ದೀರಾ, ಮನೆಯವ್ರನ್ನೆಲ್ಲ ಒಪ್ಸೋಕ್ಕೂ ಕಷ್ಟ ಆಗಿದೆ. ಎಲ್ಲದಕ್ಕಿಂತ ನಿಮ್ಮ ಪ್ರೀತಿನೇ ದೊಡ್ಡದಲ್ವಾ, ಅದಕ್ಕೆ ಎಲ್ಲನೂ ದಾಟಿ ಇವಾಗ ಮದುವೆವರೆಗೂ ಬಂದಿದ್ದೀರಾ. ಹತ್ತು ವರ್ಷ ಲವ್ ಮಾಡಿ ಮದುವೆ ಆಗ್ತಿರೋರ್ಗೆ ನಾನೇನು ಎಕ್ಸ್ಟ್ರಾ ಹೇಳೋದು ಏನು ಬೇಕಾಗಿಲ್ಲ, ನಿಮಗೆ ಎಲ್ಲ ಗೊತ್ತಿರುತ್ತೆ. ಅಷ್ಟು ಅಂಡರ್ಸ್ಟ್ಯಾಂಡಿಂಗು, ಪ್ರತಿಯೊಂದು ಏಳು ಬೀಳು ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ನೀವು ಮುಂದೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ ನನಗಿದೆ. ಒಳ್ಳೇದಾಗಲಿ ನಿಮ್ಮ ಫ್ಯೂಚರ್ಗೆ. ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ನಿಮಗೆ. ನವೆಂಬರ್ ಡಿಸೆಂಬರಲ್ಲಿ ಮದುವೆ ಇದೆ ಅಂತ ಹೇಳಿದ್ದೀರಾ, ಅಡ್ವಾನ್ಸ್ ಆಗಿ happy married life both of you. ನಿಮ್ಮ ಪ್ರೀತಿ ಹತ್ತು ವರ್ಷ ಅಲ್ಲ, ನೂರು ವರ್ಷ ಹೀಗೆ ಇರಲಿ. ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ ನೋಡಿ. ನಿಮ್ಮಿಬ್ರಿಗೂ all the very best for your future. ಮೇಘನಾ ನಾಗರಾಜ್ ಅವರೇ, ನಿಮ್ಮ ಜೋಡಿಗೆ ಯಾವ ದೃಷ್ಟಿನೂ ಬೀಳದೆ ಇರಲಿ, ಖುಷಿ ಖುಷಿಯಾಗಿ ಬಾಳಿ, ಓಕೆನಾ? ಹಂಗೆ ನೀವು ಯಾವ ಊರು ಅಂತ ಹೇಳೇ ಇಲ್ಲ. ಈ ವಿಡಿಯೋ ನೋಡಿದ್ರೆ ನೀವು ಯಾವ ಊರು ಅಂತ ಕಮೆಂಟ್ ಮಾಡಿ ಹೇಳ್ಬಿಡಿ. ನನಗೆ ಯಾರ್ಯಾರು ಕಮೆಂಟ್ ಮಾಡಿದಾರೋ ಎಲ್ರಿಗೂ thank you, thank you so much. ಹೀಗೆ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಯಾರ್ದಾದ್ರೂ ಕಮೆಂಟ್ ಮಿಸ್ ಮಾಡಿದರೆ ದಯವಿಟ್ಟು ಸಾರಿ, ಬೇಜಾರು ಮಾಡ್ಕೋಬೇಡಿ. ಯಾರ ಹೆಸರಾದರೂ ಮಿಸ್ ಮಾಡಿದರೆ ದಯವಿಟ್ಟು ಹೇಳಿ.
ಮುಂದಿನ ವಿಡಿಯೋದಲ್ಲಿ ವಿಶ್ ಮಾಡ್ತೀನಿ. ಸದ್ಯಕ್ಕೆ ಕಮೆಂಟ್ ಮಾಡಿದ ಇಷ್ಟೇ ಜನ. ಎಲ್ರಿಗೂ ಶುಭಾಶಯ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಯಾರಾದರೂ ಮಿಸ್ ಆಗಿದ್ರೆ ಸಾರಿ. ಹಾಂ, ಮತ್ತೆ ಇನ್ನೊಬ್ರು ಶರತ್ ಅವರು ಹಾಸನಿಂದ. ಹಾಯ್ ಶರತ್ ಅವರೇ, ಹೇಗಿದ್ದೀರಾ? Thank you ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತೀರಿ. ಬಾಯ್, ನಮಸ್ಕಾರ ಎಲ್ರಿಗೂ.